ಸ್ಯಾಮ್ಸಂಗ್ ಮೊಬೈಲ್ ಬೆಲೆ ಇಳಿಕೆ. ಸ್ಮಾರ್ಟ್ಫೋನ್ ಖರೀದಿಸಲು ಬಯಸುತ್ತಿದ್ದೀರಾ? ಹಾಗಾದ್ರೆ ಪ್ರಸ್ತುತ ನೀವು ಸ್ಯಾಮ್ಸಂಗ್ ಸ್ಮಾರ್ಟ್ಫೋನ್ಗಳನ್ನು ಖರೀದಿಸಿದ್ರೆ ಉತ್ತಮ. ಹೌದು, ಚೀನಾ ಮೊಬೈಲ್ ಕಂಪನಿಗಳಿಗೆ ಸೆಡ್ಡು ಹೊಡೆಯಲು ಸ್ಯಾಮ್ಸಂಗ್ ತನ್ನ ಸ್ಮಾರ್ಟ್ಫೋನ್ಗಳ ಮೇಲೆ ಭಾರಿ ಇಳಿಕೆ ಮಾಡಿದೆ. ಪ್ರಖ್ಯಾತ ಶಾಪಿಂಗ್ ಜಾಲತಾಣ ಅಮೆಜಾನ್ನಲ್ಲಿ ಸ್ಯಾಮ್ಸಂಗ್ ತನ್ನ ಬಜೆಟ್, ಮಿಡ್ ರೇಂಜ್ ಮತ್ತು ಹೈ ಎಂಡ್ ಸ್ಮಾರ್ಟ್ಫೋನ್ಗಳ ಮೇಲೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಬೆಲೆ ಇಳಿಕೆ ಮಾಡಿದೆ. ಹೀಗಾಗಿ ಸ್ಯಾಮ್ಸಂಗ್ ಸ್ಮಾರ್ಟ್ಫೋನ್ ಖರೀದಿಸಲು ಇದು ಸೂಕ್ತ ಸಮಯವಾಗಿದೆ. ಹಾಗಾದ್ರೆ ಸ್ಯಾಮ್ಸಂಗ್ ಯಾವ ಯಾವ ಮೊಬೈಲ್ಗಳ ಮೇಲೆ ಈ ಆಫರ್ಗಳನ್ನು ನೀಡ್ತಾ ಇದೆ, ಆ ಮೊಬೈಲ್ಗಳಲ್ಲಿ ಇರುವ ಫೀಚರ್ಸ್ಗಳೇನು ಮತ್ತು ವಿಶೇಷತೆಗಳು ಏನು ಎಂಬುದನ್ನು ನೋಡೋಣ. ಮೊದಲನೇದಾಗಿ Samsung Galaxy on seven Pro, ಎರಡನೇದು Samsung Galaxy On five Pro, ಮೂರನೇದು Samsung Galaxy C seven Pro, ನಾಲ್ಕನೇದಾಗಿ Samsung Galaxy On eight, Samsung Galaxy J five new two thousand sixteen edition, ಇನ್ನು Samsung Galaxy J seven Prime, Samsung Galaxy J Max. ಹೀಗೆ ಸ್ಯಾಮ್ಸಂಗ್ ಕಂಪ್ನಿ ತನ್ನ ಈ ಮೊಬೈಲ್ಗಳ ಮೇಲೆ ಸಾಕಷ್ಟು ಅಂದರೆ ಇಪ್ಪತ್ತರಿಂದ ಮೂವತ್ತು ಪ್ರತಿಶತ ಬೆಲೆಯನ್ನ ಬೆಲೆ ಕಡಿಮೆ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.